Hi friends, ಹೆಂಗದಿರಿ ಎಲ್ಲರೂ? ಆರಾಮದಿರ? ನಾನು ಆರಾಮದೇನೆ ನೋಡ್ರಿ. ಈಗ ನಾನಿಲ್ಲಿ ಕೊಬ್ಬರಿ ತುರಿಯಾಕತ್ತೇನೆ ನೈಟ್. ಈಗ ನಾಳೆ ನಾನು ನಮ್ಮ ಅಕ್ಕಾರ ಊರಿಗೆ ಹೋಗಬೇಕು, ಹಾಗಾಗಿ ನಮ್ಮ ಬಾವರಿಗೆ ಒಂದು ಸ್ವಲ್ಪ ಹುಷಾರಿರಲ್ಲ, ನೋಡ್ಕೊಂಡು ಬರಬೇಕು. ಸೊ ಹಾಗಾಗಿ ಕೊಬ್ಬರಿ, ಉತ್ತತ್ತಿ, ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿ ಬೆಲ್ಲ ಹಾಕಿ ನಾನು ಉಂಡೆ ಮಾಡ್ತೀನಿ. ನಿಮ್ಮ ಜೊತೆಗೂ ಕೂಡ ನಾನು ಅದನ್ನು ಶೇರ್ ಮಾಡ್ಕೊತೀನಿ.
ಈ ಕೊಬ್ಬರಿ ಹಾಕಿ ಜ್ಯೂಸ್ ಮಾಡತ್ತಾನವ.
ಏ, ಕೊಬ್ಬರಿ ಹಾಕಿ ಜ್ಯೂಸ್ ಮಾಡ್ತಾರೆ ಯಾರು?
ಇನ್ನೂ ಏನೇನು ಮಾಡ್ತಾನೆ ನೋಡು, ಒಟ್ಟು ನನಗೆ ಕೆಲಸ ಹಚ್ಚಿಡೋದು.
ಮತ್ತು ನೀವು ಯಾರಾದರೂ ಪೇಷಂಟ್ನ ನೋಡೋಕೆ ಹೋದರೆ, ಹುಷಾರಿಲ್ಲದೆ ಇರೋರನ್ನ ನೋಡೋಕೆ ಹೋದರೆ, ಮತ್ತು ಡೆಲಿವರಿ ಆದವ್ರನ್ನ, ಪ್ರೆಗ್ನೆಂಟ್ ಇರೋರಿಗೆ, ಚಿಕ್ಕ ಮಕ್ಕಳನ್ನ ಯಾರನ್ನಾದ್ರೂ ನೀವು ನೋಡೋಕೆ ಹೋದರೆ ಈ ಥರ ನೀವು ಉಂಡೆನ ನಾನು ತೋರಿಸೋ ಥರ ಉಂಡೆನ ಮಾಡ್ಕೊಂಡು ಹೋಗ್ರಿ. Very healthy. ನೀವು ಏನೇ ಬೇಕ್ರಿನಲ್ಲಿ ಜಿಲೇಬಿ, ಮೈಸೂರು ಪಾಕು ಅವೆಲ್ಲ ಏನೇ ತಗೊಂಡು ಹೋದ್ರೂ ಸ್ವೀಟ್ಸು ಅವೆಲ್ಲ ಅನ್ಹೆಲ್ದಿ, ಅದನ್ನೆಲ್ಲ ಪೇಷಂಟು ತಿನ್ನಬಾರ್ದು. ಈ ಥರದ್ದೆಲ್ಲ ಅವರು ಹುಷಾರಿಲ್ಲದೆ ಇರೋ ಟೈಮ್ನಾಗ ಈ ಥರದ್ದೆಲ್ಲ ತಿಂದರೆ ಬೇಗ ಹುಷಾರು ಆಗ್ತಾರೆ. ಏನಾದರೂ ಗಾಯ ಅದೆಲ್ಲ ಆಗಿದ್ರೆ ಬೇಗ ಹೀಲ್ ಕೂಡ ಆಕತಿ. ಅದ್ರ ಸಂಬಂಧ ನಾನು ಈಗ ಮಾಡ್ಕೊಂಡು ಹೊಂಟೇನಿ. ಹಾಗೆ ಇವಾಗ ಇಲ್ಲಿ ಫಸ್ಟು ಒಣ ಕೊಬ್ಬರಿನ ನಾನು ಈ ಥರ ತುರಿದು ಇಟ್ಕೊತೀನಿ. ನೆಕ್ಸ್ಟು ಒಂದು ಸ್ವಲ್ಪ ಉತ್ತತ್ತಿ ತಗೊಂಡು ಈ ಥರ ಜಜ್ಜಿ ಅದ್ರ ಒಳಗಿರೋ ಬೀಜನ ತೆಗಿಬೇಕು. ಆಮೇಲೆ ಬೀಜ ತೆಗೆದ್ಮೇಲೆ ಉತ್ತತ್ತಿನೂ ಒಂದು ನಾಲ್ಕು ನಾಲ್ಕು ಪೀಸ್ ಮಾಡ್ಕೊಂಡು ಸಣ್ಣ ಸಣ್ಣ ಪೀಸ್ ಮಾಡ್ಕೊಂಡು ಹಾಕೋಬೇಕು. ಈಗ ಮತ್ತು ನೆಕ್ಸ್ಟು ಈ ಥರ ನಾನೀಗ ಕೊಬ್ಬರಿ ತುರಿದಿಟ್ಕೊಂಡೀನಿ ಮತ್ತು ಉತ್ತತ್ತಿನೂ ರೆಡಿ ಮಾಡ್ಕೊಳಕತ್ತೀನಿ. ಇವೆರಡನ್ನೂ ಮಿಕ್ಸಿ ಮಾಡ್ಕೋಬೇಕು, ಒಂದು ಸ್ವಲ್ಪ ಸಣ್ಣಕ್ಕೆ ನೈಸ್ ಆಗಂಗೆ ಮಿಕ್ಸಿ ಮಾಡ್ಕೋಬೇಕು. ಸೊ ಇವಾಗ ಕೊಬ್ಬರಿ ಉತ್ತತ್ತಿನೂ ನಾನು ಎಲ್ಲ ಜಜ್ಕೊಂಬಂದೇನೆ ರೆಡಿ ಮಾಡ್ಕೊಂಡು ಇವಾಗ ಮಿಕ್ಸಿ ಮಾಡಬೇಕು. ಸ್ವಲ್ಪ ಸ್ವಲ್ಪನೇ ಹಾಕಿ ಮಿಕ್ಸಿ ಮಾಡ್ಕೊಳ್ರಿ, ಯಾಕಂದರೆ ಉತ್ತತ್ತಿ ಸ್ವಲ್ಪ ಹಾರ್ಡ್ ಇರ್ತಾವಲ್ಲ, ಒಂದೇ ಸರಿಗೆ ಜಾಸ್ತಿ ಹಾಕಿದರೆ ಅದು ತಿರ್ಗೋದೇ ಇಲ್ಲ ಜಾರು. ಸೊ ನೋಡಿರಿ, ಇವಾಗ ನಾನು ಈ ಲೆವೆಲ್ಲಿಗೆ ತರಿ ತರಿ ಹಂಗೆ ಮಿಕ್ಸಿ ಮಾಡೀನಿ. ಇಷ್ಟಿದ್ರೆ ಸಾಕು. ಒಂದು ಸ್ವಲ್ಪ ಒಂದು ಹಿಡಿಯಷ್ಟು ಬಾದಾಮಿನ ಇವಾಗಲೇ ಮಿಕ್ಸಿ, ನಾವು ಉತ್ತತ್ತಿ ಮಿಕ್ಸಿ ಮಾಡ್ತೀವಲ್ಲ ಅದ್ರ ಜೊತೆಗೆ ಹಾಕಿ ಮಿಕ್ಸಿ ಮಾಡ್ಕೋಬೇಕು. ಬಟ್ ನನ್ನ ಹತ್ರ ಖಾಲಿಯಾಗಿತ್ತು, ಹಾಗಾಗಿ ನಾನು ಹಾಕಿರಲಿಲ್ಲ. ಸೊ ನೀವು ಟ್ರೈ ಮಾಡಿದರೆ ಹಾಕಿರಿ ಬಾದಾಮಿನ. ಮತ್ತು ಗೋಡಂಬಿ ದ್ರಾಕ್ಷಿನ ನಾನು ಲಾಸ್ಟಲ್ಲಿ ಉಂಡೆ ಕಟ್ಟೋವಾಗ ಹಾಕ್ತೀನಿ. ಈಗ ಉತ್ತತ್ತಿ ಥರ ಯಾವ ಥರ ಮಿಕ್ಸಿ ಮಾಡ್ಕೊಂಡ್ವಲ್ಲ ಕೊಬ್ಬರಿನ ಅದೇ ಥರನ ಮಿಕ್ಸಿ ಮಾಡ್ಕೊಂಡು ಬರ್ತೀನಿ. ನೋಡಿರಿ, ಕೊಬ್ಬರಿನ ಇಷ್ಟ ಆದರೆ ಸಾಕು. ಈಗ ನಿಮಗೆ ಡಿಫ್ರೆನ್ಸ್ ಗೊತ್ತಾಗ್ತೈತಿ ನೋಡಿದ್ರೆ, ತುರ್ದಿದ್ದು ಹೆಂಗೈತಿ ಮತ್ತು ಮಿಕ್ಸಿ ಮಾಡಿದ್ದು ಹೆಂಗೈತಿ ಅಂತ. ಈ ಥರ ಸಣ್ಣಕ್ಕೆ ನಾವು ಮಿಕ್ಸಿ ಮಾಡ್ಕೊಂಡ್ರೆ ಉಂಡೆ ಭಾಳ ಟೇಸ್ಟ್ ಆಕವ್ರಿ. ಬರೀ ತುರಿದಿದ್ದ ನಾವು ಉಂಡೆ ಕಟ್ಬಿಟ್ರೆ ಅಷ್ಟು ತಿನ್ನೋಕೆ ಚೆನ್ನಾಗಿ ಆಗಂಗಿಲ್ಲ. ಈಗ ಎರಡು ಮಿಕ್ಸಿ ಮಾಡ್ಕೊಂಡಿದ್ದಾತು. ಈಗ ಉತ್ತತ್ತಿ ಕೊಬ್ಬರಿ ಎರಡನ್ನೂ ಮಿಕ್ಸ್ ಮಾಡಬೇಕು. ನೀವು ಉತ್ತತ್ತಿ ಇನ್ನೂ ಸ್ವಲ್ಪ ಜಾಸ್ತಿ ಹಾಕಿದ್ರೆ ನಡೀತೈತಿ. ಹಾಗೆ ಇದಕ್ಕೆ ಅರ್ಧ ಟೀ ಸ್ಪೂನಷ್ಟು ನಾನು ಶುಂಠಿ ಏಲಕ್ಕಿ ಪೌಡ್ರ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡೀನಿ. ಈಗ ಇಲ್ಲಿ ಒಂದು ಬೌಲಷ್ಟು ನಾನಿಲ್ಲಿ ಬೆಲ್ಲ ಹಾಕೀನಿ. ಮತ್ತು ಒಂದು ಟೀ ಕುಡಿಯೋ ಕಪ್ಪಷ್ಟು, ಅದರ ಅರ್ಧ ಕಪ್ಪಷ್ಟು ನಾನು ನೀರು ಹಾಕಿ ಅದು ಈಗ ಕರಗಲಿ, ಕರಗಿ ಚೆನ್ನಾಗಿ ಕುದೀಲಿ. ಕುದ್ಮೇಲೆ ಒಂದೆಳೆ ಪಾಕ ಬರಸ್ಬೇಕು, ಅದನ್ನು ತೋರಿಸ್ತೀನಿ ನಿಮಗೆ.
ಹಾಗೆ ಈ ಕಡೆ ನಾನು ಮತ್ತು ಒಂದು ಸ್ವಲ್ಪ ಗೋಡಂಬಿ ಮತ್ತು ದ್ರಾಕ್ಷಿನ ರೆಡಿ ಮಾಡಿಟ್ಕೊಂಡೇನಿ. ಉಂಡೆ ಲಾಸ್ಟಲ್ಲಿ ಕಟ್ಟೋವಾಗ ಒಂದೊಂದಕ್ಕೆ ಒಂದೊಂದು ಗೋಡಂಬಿ ದ್ರಾಕ್ಷಿ ಈ ಥರ ಹಾಕಿ ಕಟ್ತೇನೆ. ಬೆಲ್ಲನ ಮಿಕ್ಸ್ ಮಾಡ್ತಾ ಇರಬೇಕು. ಮತ್ತು ನಾನಿಲ್ಲಿ ಸ್ವಲ್ಪ ಕ್ವಾಂಟಿಟಿನ ಮಾಡಕತ್ತಿರೋದು, ಯಾಕಂದ್ರೆ ಮತ್ತೆ ಫ್ರೆಶ್ ಆಗಿ ಈ 15 ಡೇಸಿಗೆ ಒಂದು ಸರಿ ಮಾಡ್ಕೊಂಡ್ರೆ ಚೆನ್ನಾಗಿರ್ತವೆ. ಒಂದೇ ಸರಿ ಜಾಸ್ತಿ ಮಾಡಿ ಅದು ಒಂದು ತಿಂಗಳ ಆದಮೇಲೆ ತಿನ್ನೋಕೆ ಚೆನ್ನಾಗಿರಲ್ಲ. ಹಾಗಾಗಿ ಸ್ವಲ್ಪ ಸ್ವಲ್ಪ ಕ್ವಾಂಟಿಟಿನೆಲ್ಲ ಮಾಡ್ಬೇಕು ಈ ಥರದ್ದೆಲ್ಲ. ಸೊ ಈಗ ಎಲ್ಲ ಕರಗಿ ಚೆನ್ನಾಗಿ ಕುದಿ ಬರಾಕತ್ತೈತಿ. ಇವಾಗ ಇದು ಒಂದೆಳೆ ಪಾಕ ಬಂದೈತಿ, ನೀವು ನೋಡುತ್ತಾ ಇರ್ಬೋದು ಚೆನ್ನಾಗಿ ಬಂದೈತಿ. ಜಾಸ್ತಿ ಏರಾಗೂ ಬೇಡ ಮತ್ತು ಇಳುಗಾವು ಬೇಡ, ಕರೆಕ್ಟ್ ಐತಿ. ಇವಾಗ ಪಾಕ ಬಂದಿದ ತಕ್ಷಣವೇ ನಾವು ಕೊಬ್ಬರಿ ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ ಕೊಬ್ಬರಿ ತತ್ತಿನ, ಅದನ್ನು ಹಾಕಿ ಮಿಕ್ಸ್ ಮಾಡೋದು. ಫಸ್ಟ್ ಸ್ಟಾರ್ಟಿಂಗು ಒಂದು ಸ್ವಲ್ಪ ಹಾಕೊಳ್ರಿ, ಅರ್ಧ ಹಾಕೊಳ್ರಿ ಮಿಕ್ಸ್ಚರ್ನ. ಫಲ್ ಬೆಲ್ಲ ಏನಾದರೂ ಕರೆಕ್ಟ್ ಆಯ್ತು ಅಂದರೆ ಬಿಡಿರಿ. ಮತ್ತು ಯಾಕೆ ನೋಡಿರಿ ಇನ್ನೂ ಭಾಳ ಹಿಡಿತೈತಿ, ನಾನು ಒಂದು ಸ್ವಲ್ಪ ಹಾಕಿದ್ದಷ್ಟೇ. ಮತ್ತು ನೋಡಿರಿ ಇನ್ನೂ ಎಲ್ಲ ಕರೆಕ್ಟ್ ಆಕತಿ ಅಂತ ಅನ್ನಿಸ್ತು ನನಗೆ. ಹಾಗಾಗಿ ನಾನು ಈಗೆಲ್ಲ ಹಾಕಿ ಮಿಕ್ಸ್ ಮಾಡಕತ್ತೀನಿ. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಬೇಕು ಅದನ್ನು. ಇದು ಮುದ್ದೆ ಕೋಲು, ಮುದ್ದೆ ಕೋಲಿಂದ ಆದರೆ ಚೆನ್ನಾಗಾಕತಿ, ಸ್ಟೀಲ್ ಸ್ಪೂನ್ ಅಷ್ಟು ಚೆನ್ನಾಗಾಗಲ್ಲ. ಇದಕ್ಕೇನು ನೀವು ತುಪ್ಪ ಹಚ್ಕೊಂಡು ಕಟ್ಟಬೇಕು ಅಂತೇನಿಲ್ಲ, ಯಾಕಂದರೆ ಕೊಬ್ಬರಿನಲ್ಲಿ ಜಾಸ್ತಿ ಎಣ್ಣೆ ಅಂಶ ಇರುತ್ತಲ್ಲ. ನಾವು ಒಂದು ಸ್ವಲ್ಪ ನಾವು ಉಂಡೆ ಹಿಚಕ್ತಾ ಹೋದರೆ ಸಾಕು, ಫುಲ್ ಕೈಯೆಲ್ಲ ಎಣ್ಣೆ ಆಗಿಬಿಡುತ್ತೆ, ಅದೇ ಸಾಕು ಆಯಿಲ್ ಅಂಶ. ಮತ್ತು ತುಪ್ಪ ಹಚ್ಕೊಂಡು ಕಟ್ಟೋ ನೆಸೆಸಿಟಿನೇ ಇಲ್ಲ ಇದಕ್ಕೆ. ಹಾಗೆ ಕಟ್ಟೋವಾಗ ಪ್ರತಿಯೊಂದು ಉಂಡೆಗೂ ದ್ರಾಕ್ಷಿ ಗೋಡಂಬಿ ಹಾಕಿನೇ ಕಟ್ತಾ ಇದ್ದೀನಿ, ನೋಡ್ತಿರ್ಬೋದು ನೀವು ಕೂಡ ಅಷ್ಟೇ. ನೆನಪಿಂದ ಕಟ್ಟೋವಾಗ ದ್ರಾಕ್ಷಿ ಗೋಡಂಬಿ ಹಾಕಿ ಕಟ್ಟಿದರೆ ಮುಗೀತು. ನೋಡಿರಿ ನನ್ನ ಕೈಯಲ್ಲಿ ಎಷ್ಟು ಎಣ್ಣೆ ಇದೆ ಅಂತ. ಬಿಸಿ ಇರೋವಾಗಲೂ ಕಟ್ಬೋದು, ಮತ್ತು ಒಂದು ಸ್ವಲ್ಪ ಉಗುರು ಬೆಚ್ಚಗಾದ್ಮೇಲೂ ಕಟ್ಬೋದು, ಎರಡೂ ಕೂಡ ನಡೀತತಿ, ಏನು ಕೆಡಂಗಿಲ್ಲ ಇವು. ನೋಡಿರಿ ಈಗ ಎಲ್ಲ ರೆಡಿ ಮಾಡೀನಿ, ರೆಡಿ ಆಯಿತು, ಎಷ್ಟು ಬೇಗ ರೆಡಿ ಆಯಿತು. ಸೊ ಇವಾಗ ನೀವೇ ಹೇಳ್ರಿ ಪೇಷಂಟ್ಗಳಿಗೆ ಇದು ಹೆಲ್ದಿ ಫುಡ್ ಹೌದು ಅಲ್ವಾ ಅಂಥೇಳಿ. ಸೊ ಇವಾಗ ನೆಕ್ಸ್ಟ್ ನಾನು ಏನೆಲ್ಲ ರೆಡಿ ಮಾಡ್ಕೊಂಡೇನಿ ಅಂತ ತೋರ್ಸಕತ್ತೇನೆ. ಶೇಂಗಾ ಪುಡಿ ಅಂದರೆ ಕಡಲೆ ಬೀಜ ಹುರಿದು ಪುಡಿ ಮಾಡಿರೋದು, ಅದು ಶೇಂಗಾ ಚಟ್ನಿ ಅಂತ ನಮ್ಮ ಕಡೆ. ಮತ್ತು ಮೊಸರು ಹೆಪ್ಪಾಕಿದ್ದೆ, ಹಾಗೆ ಪುಂಡಿ ಸೊಪ್ಪಿನ ಪಲ್ಯ ಮಾಡ್ಕೊಂಡಿದ್ದೆ. ಮತ್ತು ಅವ್ರ ಮನೇಲಿ ಚಟ್ನಿ ಮೊಸರು ಇರಲ್ವಾ ಅಂತ ಕಮೆಂಟ್ ಹಾಕ್ಬಿಡಿ, ಅದು ಒಂಥರ ತಗೊಂಡು ಹೋಗೋದು ಪದ್ಧತಿ, ಹಾಗಾಗಿ ನಾನು ತಗೊಂಡು ಹೋಗ್ತಾ ಇದ್ದೀನಿ ಪುಂಡಿ ಸೊಪ್ಪಿನ ಪಲ್ಯ ಮತ್ತು ಅವರೆಕಾಳು ಪಲ್ಯ. ಮತ್ತು ಇದು ಚಿತ್ರಾನ್ನ. ಮತ್ತು ಇದೇನಿಷ್ಟು ಸ್ವಲ್ಪ ಸ್ವಲ್ಪ ಅಂತ ಅನ್ಕೋಬೇಡ್ರಿ, ಅವರಿರೋದು ಇಬ್ಬರೇ. ನಮ್ಮ ಬಾವರೇನೀಗ ಪತ್ತೆ ಇರ್ತೈತಲ್ಲ, ಜಾಸ್ತಿ ಊಟ ಮಾಡೋಂಗಿಲ್ಲ, ಚಪಾತಿ ರೊಟ್ಟಿ ಉಂಡೆ ಎಲ್ಲ ತಿಂತಾರೆ. ಮತ್ತು ಅವರಿರೋದು ಇಬ್ಬರೇ, ನಾವು ಇಬ್ಬರೇ, ಇನ್ನೇನು ಮತ್ತು ಜಾಸ್ತಿ ತಗೊಂಡೋಗಿ ಏನು ಮಾಡೋದು. ಇಷ್ಟ ಆದರೆ ಇದೇ ಸಫಿಷಿಯೆಂಟ್. ಹಂಗೆ ಉಂಡಿನೂ ಬಾಕ್ಸಿಗೆ ಹಾಕೊಂಡೇನಿ, ಒಂದು ಸ್ಟೀಲಿನ ಬಾಕ್ಸಿಗೆ, ಅದು ತಣ್ಣಗಾಗೋವರೆಗೂ ಬಿಟ್ಟು ಆಮೇಲೆ ಬಾಕ್ಸಿಗೆ ಹಾಕೊಂಡೇನಿ. ಮತ್ತು ಚಪಾತಿ ಮಾಡ್ಕೊಂಡೇನಿ.
ಮತ್ತು ರೊಟ್ಟಿ ಕೂಡ ಮಾಡ್ಕೊಂಡನಿ. ರೊಟ್ಟಿ ಇಷ್ಟಪಡೋರು ರೊಟ್ಟಿ ತಿಂತೀವಿ, ಚಪಾತಿ ಇಷ್ಟಪಡೋರು ಚಪಾತಿ ತಿಂತೀವಿ, ಆ ಥರ. ಸೊ ಇವಾಗ ಎಲ್ಲ ಬಾಕ್ಸಿಗೆ ಹಾಕಿ ರೆಡಿ ಮಾಡೇನಿ. ಇದನ್ನು ಬ್ಯಾಗಿಗೆಲ್ಲ ತುಂಬಿ ಪ್ಯಾಕ್ ಮಾಡಿ ಹೊರಡೋದಷ್ಟೇ ಬಾಕಿ. ಇವಾಗ ಹೊಂಟೇವಿ. ನೀವು ಹಾಗೆ ನೋಡಿರಿ ನಮ್ಮ ಕಡೆ ಏರಿಯಾ ಹೆಂಗೈತಿ ಮತ್ತು ಏನೆಲ್ಲ ಬೆಳೆದಾರ ಈಗ ಅಂತೇಳಿ. ನಮ್ಮ ಕಡೆ ಈಗ ಈ ಕಡೆ ಎಲ್ಲ ಇಲ್ಲಿ ಸಂಗೂರು ಫ್ಯಾಕ್ಟ್ರಿ ಹತ್ತಿರ ಇರೋದ್ರಿಂದ ಕಬ್ಬು ಜಾಸ್ತಿ ಬೆಳೀತಾರೆ ಇಲ್ಲಿ. ಮತ್ತು ಈಗ ಮೆಕ್ಕೆಜೋಳ, ಹತ್ತಿ, ಮೆಣಸಿನ್ಕಾಯಿ ಮತ್ತು ಶುಂಠಿ ಇದೆಲ್ಲ ಜಾಸ್ತಿ ಈ ಕಡೆ. ಆದರೂ ಕೂಡ ಈ ಸರಿ ರೈತರು ಭಾಳ ಲಾಸ್ ಆಗಿಬಿಟ್ರೆ ಪಾಪ. ಎಲ್ಲರ ಗೊಂಜಾಳನು ಎಲ್ಲ ಏನಾಗ್ಬಿಟ್ಟವು ಅಂತ ಹೇಳಿದ್ರೆ ಜಾಸ್ತಿ ಮಳೆಗೆ ಎಲ್ಲ ಇದು ಆಗಿ ಕೆಂಪಗಾಗಿ ಎಲ್ಲ ಸತ್ತೋಗ್ಬಿಟ್ಟವು ಪಾಪ. ಭತ್ತದ ಗದ್ದೆ ಎಷ್ಟು ಚೆನ್ನಾಗಿ ಕಾಣಿಸ್ತವೆ ನೋಡ್ರಿ ನೋಡೋಕೆ. ಆದರೆ ಸಾಯಂಕಾಲ ಆಗಿದ ತಕ್ಷಣ ಸೊಳ್ಳೆ ಜಾಸ್ತಿ ಭತ್ತದ ಗದ್ದೆಲಿ. ಈ ಭತ್ತದ ಗದ್ದೆ ಹತ್ರ ಯಾರ ಮನೆ ಇರುತ್ತೋ ಅವ್ರ ಮನೇಲಿ ಸೊಳ್ಳೆ ಜಾಸ್ತಿ ಇರ್ತವೆ. ಇದು ನಮ್ಮ ಅಕ್ಕರ ಮನೆ ಹೊರಗಡೆ ಗಿಡಗಳು ಭಾಳ ಚೆನ್ನಾಗಿದ್ವು. ಇಲ್ಲಿ ಲಕ್ಷ್ಮೀ ಬಳ್ಳಿ ಎಷ್ಟು ಚೆನ್ನಾಗಿ ದೊಡ್ಡದಿತ್ತು ಮನಿ ಪ್ಲ್ಯಾಂಟ್. ಅದನ್ನೆಲ್ಲ ಮನೆ ಹೊರಗಡೆ ಇರಬಾರ್ದು ಅಂಥೇಳಿ ತೆಗೆದಾಕಿ ಮನೆ ಒಳಗೆ ಒಂದು ಸ್ವಲ್ಪ ಹಚ್ಕೊಂಡಿದ್ದಾಳೆ ಅಷ್ಟೇ. ಫುಲ್ ಕವರ್ ಆಗಿಬಿಟ್ಟಿತ್ತು ಅದು ಮನೆ ಫುಲ್. ಆ ಥರ ನೋಡೋದಕ್ಕೆ ಮಾತ್ರ ಭಾಳ ಲುಕ್ ಇತ್ತು. ಈಗೆಲ್ಲ ತೆಗೆದ್ಬಿಟ್ಟಾಳೆ ಅದನ್ನು. ಹಂಗೆ ಅವಳಿಗೆ ಇಂಟೀರಿಯರ್ ಡೆಕೋರೇಷನ್ನು ಭಾಳ ಇಷ್ಟ. ನಂಗೆ ಅದ್ರಾಗ ಇಂಟ್ರೆಸ್ಟ್ ಇಲ್ಲ. ಅವಳು ಎಲ್ಲ ಇದು ಆ್ಯಕ್ಚುಲಿ ಅವ್ರು ಇರೋದು ಬಾಡಿಗೆ ಮನೆ, ಓಲ್ಡ್ ಮನೆ ಇದು. ಆದರೂ ಕೂಡ ಅದನ್ನು ಮತ್ತೆ ಪೇಂಟ್ ಮಾಡಿ ಸ್ಟಿಕ್ಕರ್ಸ್ ಎಲ್ಲ ತರಿಸಿ ಆನ್ಲೈನಲ್ಲಿ ಮತ್ತು ಈ ಥರ ಎಲ್ಲ ಡೆಕೋರೇಷನ್ ಮಾಡೋದು ಅವಳಿಗೆ ಭಾಳ ಇಷ್ಟ. ಮನೇನ ಚೆನ್ನಾಗಿ ಇಟ್ಕೊಂಡಾರ ಓಲ್ಡ್ ಮನೆ ಆದ್ರೆ. ಇದು ಉಲನೊಳಗೆ ಪಾಂಪಾಮ್ ವಾಲ್ ಹ್ಯಾಂಗಿಂಗ್ ಮಾಡಿ ಉಳ್ದಿದ್ದು ಪಾಂಪಾಮ್ ಒಳಗೆ ಈ ಥರ ಗ್ಲಾಸಲ್ಲಿ ಹಾಕಿ ಮತ್ತು ಆ ಗ್ಲಾಸ್ ಒಳಗೆ ಒಂದು ಸ್ಮಾಲ್ ಗಿಡ ಹಾಕ್ಯಾಳ. ಇದು ನಮ್ಮಿಬ್ಬರು ಫೋಟೋ ನೋಡ್ರಿ, ನಮ್ಮ ಅಕ್ಕ ನಾನು ಒಂದು 10 ವರ್ಷದ ಹಿಂದಿನ ಫೋಟೋ. ಅದಕ್ಕೆ ಫ್ರೇಮ್ ಹಾಕ್ಸಿಟ್ಕೊಂಡಾಳ. ಕೆಳಗಿರೋದು ನಮ್ಮ ಅಕ್ಕನ ಮಗ ಅವನು ರಜತ್ ಅಂತ ಹೇಳಿ. ವಾಲ್ ಹ್ಯಾಂಗಿಂಗು, ಸ್ಟಿಕ್ಕರ್ಸು ಮತ್ತು ಸಾಯಿಬಾಬನ ಫೋಟೋ ಇವೆಲ್ಲ ಜಾಸ್ತಿ ಅವ್ರ ಮನ್ಯಾಗ. ಸಾಯಿಬಾಬನ ಭಾಳ ನಂಬ್ತಾಳೆ, ಭಾಳ ಫೇವ್ರೆಟ್ ಗಾಡ್ ಅವಳಿಗೆ. ನಮ್ಮ ಚಿನ್ನು ಬಂದಿದ್ದ ತಕ್ಷಣ ಅವ್ರ ಮನೆ ಹತ್ರ ಬೇಕ್ರಿ ಭಾಳ ಅದಾವು, ಕೇಕ್ ತರಿಸ್ಕೊಂಡು ತಿನ್ನಕತ್ತಿದ್ದ.
ನಮ್ಮ ಬಾವಾರ ಕಾಲು ಪಾಪ ಎಷ್ಟು ಊದ್ಕೊಂಬಿಟ್ಟಿತ್ತು, ಅದು ಹೆಂಗೆ ಪೇನ್ ತಡ್ಕೊಂತಾರೆ ಏನೋ. ಟ್ರೀಟ್ಮೆಂಟ್ ತಗೊಂಡು ಬಂದಾರೆ, ಇವಾಗ ಒಂದು ಸ್ವಲ್ಪ ಪರವಾಗಿಲ್ಲ, ಪೇನ್ ಕಡಿಮೆ ಆಗೈತಿ ಅಂತಂದರು. ಹಾಗೆ ಇಲ್ಲಿ ನಮ್ಮ ಅಕ್ಕ ವಿಡಿಯೋಕ್ಕೆಲ್ಲ ಬರ್ತಾಳೆ ನಮ್ಮ ಅಕ್ಕ ಬಾವರು. ಬಟ್ ನಮ್ಮ ಬಾವರು ಊಟ ಮಾಡ್ಕೊಂಡು ಅಂಗಡಿಗೆ ಹೋದರು. ಮತ್ತು ನಮ್ಮ ಅಕ್ಕ ನೈಟಿ ಹಾಕೊಂಡಿದ್ವಿ ಅಂಥೇಳಿ ಮತ್ತು ನಾನು ವಿಡಿಯೋ ಮಾಡೋಕ್ಕೆ ಹೋಗಲಿಲ್ಲ. ಮತ್ತು ಹಂಗೆ ಫೋಟೋಗಳು ಶೇರ್ ಮಾಡ್ತೇನೆ ನೋಡಿರಿ. ಅಲ್ಲಿಂದ ಊಟ ಮಾಡ್ಕೊಂಡು ಒಂದು ಸ್ವಲ್ಪ ಹೊತ್ತಿದ್ದು ಬಿಟ್ವಿ. ಅರ್ಧ ದಾರಿಗೆ ಬರೋ ಅಷ್ಟೊತ್ತಿಗೆ ಎಷ್ಟು ಜೋರು ಮಳೆ ಬಂದುಬಿಡ್ತು. ಅಲ್ಲಿ ಒಂದು ಮನೆ ಇತ್ತು, ಅವ್ರ ಮನೆಗೆ ಹೋಗಿ ಕೂತ್ಕೊಂಡ್ವಿ ಒಂದು ಸ್ವಲ್ಪ ಮಳೆ ಕಡಿಮೆ ಆಗೋವರೆಗೂ. ಪಾಪ ಅವರು ಮತ್ತು ಟೀ ಎಲ್ಲ ಮಾಡಿಕೊಟ್ರು, ಬೇಡ ಅಂತ ಹೇಳಿದ್ರು. ಮತ್ತು ಪೇರ್ಲೆಹಣ್ಣಿನ ಮರ ಎಷ್ಟು ಚೆನ್ನಾಗಿತ್ತು, ಭಾಳ ಪೇರ್ಲೆಹಣ್ಣು ಬಿಟ್ಟಿದ್ವು. ಮತ್ತು ಪೇರ್ಲೆಹಣ್ಣು ತಿನ್ಕೊಂಡು ಹರ್ಕೊಂಡು ತಿನ್ಕೊಂಡು ಕೂತ್ಕೊಂಡ್ವಿ. ಹಾಗೆ ಅವ್ರ ಮನೆಯವ್ರ ಜೊತೆ ಎಲ್ಲ ಮಾತಾಡ್ಕೊಂಡು ಆರಾಮಾಗಿ ಒಂದು ಅರ್ಧ ಗಂಟೆ ಟೈಮ್ ಸ್ಪೆಂಡ್ ಮಾಡಿದ್ವಿ.
ಎಷ್ಟು ವರ್ಷ ಆತ್ರಿ ಮನೆ ಕಟ್ಟಿ?
ಒಂದು 7 ವರ್ಷ.
7 ವರ್ಷ. ಎಷ್ಟಿದೆ ಜಮೀನು ನಿಮ್ದು ಇಲ್ಲಿ?
5 ಎಕರೆ.
5 ಎಕರೆ. ತೋಟ ನಿಮ್ದನ? ಗದ್ದೆ ಗದ್ದೆ ನಿಮ್ದು. ಊರು ಹೊರಗದಿರ್ಲ, ಏನು ಭಯ ಅನ್ಸಲ್ಲ?
ರೂಢಿ ಆಗೈತಪ್ಪ ಅವ್ರಿಗೆ ಆಲ್ರೆಡಿ.
ಏನು ಊರು ಇಲ್ಲೇ ಐತಿ, ದೂರ ಇಲ್ಲ.
ಹಾಂ.
ಏನು ಸಾಕಷ್ಟು ದಾಂಧಲೆ ಆಕತಿ.
ದಾನ್ಲಿ ಆಗತ್ತ. ಇದೇನು ಕರೆಕ್ಟಾಗಿ ನಿನ್ನೆನ 5 ಗಂಟೆಗೆ ಹಿಂಗೆ ಮಳೆ ಹಿಡ್ಕೊಂಡೈತ್ರಿಪ್ಪ.
ಎಲ್ಲ. ಹಾಂ, ನಿನ್ನೆನೇ ಹಿಡ್ಕೊಂಡು.
ಮತ್ತೆ ಇವತ್ತೇ ಚಾಲು ಆತಿದೆ.
ಇವತ್ತು ಚಲೋ ಆತು. ನಿನ್ನೆ ಕೈಯೇ ಬಿಡಲಿಲ್ಲ.
ನಿನ್ನೆ ಹಾವೇರಿ ಹೋಗಿದ್ವಿ, ಅಲ್ಲಿ ಇಷ್ಟೊತ್ತಿಗೆ ಚಾಲು ಆತ.
ಹಾಂ. ಹಾಂ.
ಇದ್ರಾಗ ಏನ್ ಮಾಡ್ತೀರಿ ಅಂಕಲ್?
ಹುಲ್ಲು ಹೊಡೆಯೋದು.
ಭತ್ತದ ಗಡ್ಡಿ ಇದನ್ನ ಹೊಡೆದಲ್ಲ ಅದು.
ಕೈ ನೋವು ಬರಲ್ರಿ?
ಏನು ಮತ್ತೆ ಬರ್ತಾವೆ, ಮತ್ತೆ ಏನು ಹೊಡೆಯೋದು, ನಮ್ಮ ಭಯವ್ರು ಮಾಡ್ಬೇಕಲ್ಲ.
ಹ್ಞೂ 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 ಹ್ಞೂ.
ಏನ್ ಕಡಿಮೆ ಆಕೈತೆ ಮಳೆ?
ಹ್ಞೂ. ಕೈ ನೀವು ಎದಕ್ಕೆ ಬರ್ತಾವೆ? ಅದನ್ನ ಹತ್ತಿ ಕಿಟ್ಟಂಗಿಲ್ಲ, ಏನಿಲ್ಲ.
ಅದು ತನ್ನಷ್ಟಕ್ಕೆ ತಾನ ಹೋಗತ್ತಲ್ರಿ?
ತನ್ನ ಸ್ಥಾನ ಹೋಗೋದು, ಇದನ್ನು ದೂಡ್ಕೊಂಡು ಹೋಗಲ್ಲ, ಏನಿಲ್ಲ.
ಹಾಂ ಹಾಂ ಬರೀ ಜಸ್ಟ್
ಚಲೋ ಮಾಡಿದ್ರೆ ಸುಮ್ಮನೆ ಹೋಗಿಬಿಡ್ತೈತಿ ಎಲ್ಲ ಕೈಯಾಗ.
ಇದೇನು ಬರೀ ರೊಳ್ಳಿ ಹೊಡಿತೀರಾ ಏನು?
ಹಾಂ, ರೊಳ್ಳಿ ಹೊಡಿ, ಹುಲ್ಲು ಹೊಡೆಯೋದು.
ಮತ್ತು ಬೇರೆ ಏನು ಎಡೆ ಕುಂಟಿ ಆ ಥರ ಹೊಡಿತದ, ಹೊಡಿಬೋದ್ರೆ ಎಲ್ಲ.
ಎಲ್ಲ ಬರ್ತದೆ ಹೊಡ್ಯಾಕ.
ಹಾಗೆ ಫ್ರೆಂಡ್ಸ್, ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಭಾಳ ಮಳೆ ಬರ್ತಿತ್ತು, ಹೋಗ್ತಾ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಮತ್ತು ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಂಡು ನಂಗೆ ಸಪೋರ್ಟ್ ಮಾಡಿರಿ, ಕಮೆಂಟ್ ಕೂಡ ಮಾಡಿರಿ. ಹಾಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Until then take care all, bye.